So hi friends, hello, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರ್ತೇಳಿ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಾಗ ನಿಮಗೆ ಗೊತ್ತಿರಲಿ, ನೀವು ಏನಾರ adsense ಅಕೌಂಟ್ನ ಡಿಲೀಟ್ ಮಾಡಿದ್ರಪ್ಪ ಅಂದ್ರೆ ನೀವೇನಾರ ಪ್ರಾಬ್ಲಮ್ನ ಫೇಸ್ ಮಾಡ್ತೀರನ ಅಂತೇಳಿ ನಿಮಗೊಂದು ಡೌಟ್ ಇರ್ತೈತಿ. ಅಥವಾ adsense ಅಕೌಂಟ್ನ ಡಿಲೀಟ್ ಮಾಡ್ಬೇಕಂತ ಅನ್ಕೊಂಡಿದ್ರೆ ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ಈ ಒಂದು ವಿಡಿಯೋದಾಗ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಅಪ್ಡೇಟ್ನ ಹೇಳತ್ತೀನಿ ನಿಮಗೆ. ಸೊ ಫ್ರೆಂಡ್ಸ್, ಇದನ್ನ ಒಂದು ಅಪ್ಡೇಟ್ನ ನೆಗ್ಲೆಕ್ಟ್ ಮಾಡೋಕೆ ಹೋಗಬೇಡ್ರಿ, ನಿಮಗೆ ಭಾಳ ಯೂಸ್ಫುಲ್ ಆಕೈತಿ. ಸೊ ಫ್ರೆಂಡ್ಸ್, ಅಕಸ್ಮಾತ್ ಈ ಒಂದು ವಿಡಿಯೋನ ನೆಗ್ಲೆಕ್ಟ್ ಮಾಡ್ಕೊಂಡು ನೀವು ಸ್ಕಿಪ್ ಮಾಡ್ಕೊತ ಹೋದ್ರಪ್ಪ ಅಂದ್ರೆ ನಿಮಗೆ adsense ಅಕೌಂಟ್ನ ಡಿಲೀಟ್ ಮಾಡಿದ ಮೇಲೆ ನೀವು ಹಲವಾರು ಥರ ಪ್ರಾಬ್ಲಮ್ನ ಫೇಸ್ ಮಾಡ್ಬೇಕಾಕತಿ. ಆ ಒಂದು ಪ್ರಾಬ್ಲಮ್ನ ನೀವು ಫೇಸ್ ಮಾಡಬಾರ್ದಂದ್ರೆ ಈ ಒಂದು ವಿಡಿಯೋನ ಪೂರ್ತಿಯಾಗಿ ಪೇಷನ್ಸಿಂದ ನೋಡಿರಿ. ಈ ಒಂದು ವಿಡಿಯೋನ ನೀವು ಪೇಷನ್ಸಿಂದ ನೋಡಿದ ಮೇಲೆ ವಿಡಿಯೋಗೆ ಒಂದು ಐಡಿಯಾ ಅನ್ನೋದು ಬರ್ತೈತಿ, ನಾ ಏನು ಮಾಡಬೇಕು ಅನ್ನೋದು. ಹಂಗಿದ್ರೆ ತಡ ಮಾಡೋದು ಬೇಡ, ವಿಷಯಕ್ಕೆ ಬರೋಣ. adsense ಅಕೌಂಟ್ನ ಡಿಲೀಟ್ ಮಾಡೋದ್ರಿಂದ ನಾವು ಏನೆಲ್ಲ ಫೇಸ್ ಮಾಡ್ತೀವಿ ಅಂತೇಳಿ. ಸೊ ಫ್ರೆಂಡ್ಸ್, ಮೊದಲಿಗೆ ನಿಮ್ಗೆ ಹೇಳೋದಾದ್ರೆ adsense ಅಕೌಂಟ್ನ ಡಿಲೀಟ್ ಮಾಡೋಕೆ ಹೋಗಬೇಡ್ರಿ. ಅದನ್ನ adsense account create ಮಾಡಿದ್ರೆ ಹಾಂ ಬಿಡ್ರಿ, ಇರಲಿ, ಅದು ಹಂಗೆ ಇರವಲ್ದಕ್ಕದ ನಿಮಗೆ ಮುಂದೆ ಒಂದು ದಿವ್ಸ ಯೂಸ್ಫುಲ್ ಆಗ್ಬೋದು, ಆಗದೇನೋ ಇರ್ಬೋದು ಆಗದೇನೋ ಇರ್ಬೋದು. ಮತ್ತು ನೀವು adsense ಅಕೌಂಟ್ನ ಯಾವ ಒಂದು ಇಮೇಲ್ I D ಮುಖಾಂತರ ಕ್ರಿಯೇಟ್ ಮಾಡಿರ್ತಿರಲ್ಲ, ಆ ಒಂದು ಇಮೇಲ್ I ಡಿಗೆ ಪೆಟ್ಟು ಕೊಡ್ತೈತಿ. ಯಾವಾಗ ಪೆಟ್ಟು ಕೊಡ್ತೈತಪ್ಪ ಅಂದ್ರೆ ನೀವು ಡಿಲೀಟ್ ಮಾಡ್ತೀನಿ ಅಂದಾಗ, ಡಿಲೀಟ್ ಮಾಡಿದ ಮೇಲೆ ಆ ಒಂದು ಇಮೇಲ್ I D ಮುಖಾಂತರ ನೀವು ಮೂರು ತಿಂಗಳಾಗಿರ್ಬೋದು, ಆರು ತಿಂಗಳಾಗಿರ್ಬೋದು, ಒಂದು ವರ್ಷ ಆಗಿರ್ಬೋದು, ಅಲ್ಲಿ ಮಟ್ಟ ಏನಾಗತ್ತಪ್ಪ ಅಂದ್ರೆ ಅದು adsense account create ಆಗೋದಿಲ್ಲ. ಟೆಂಪ್ರರಿನೂ ಆಗ್ಬೋದು ಅಥವಾ ಪರ್ಮನೆಂಟು ಆಗ್ಬೋದು. ಆ ಒಂದು ಇಮೇಲ್ I D ಮುಖಾಂತರ adsense account create ಆಗೋದಿಲ್ಲ. ಮತ್ತು ನೀವು ಏನು ಫಸ್ಟಿಗೆ ಕೊಟ್ಟಿರ್ತಿರಲ್ಲ ಅಡ್ರೆಸ್ಸ, ಆ ಒಂದು ಅಡ್ರೆಸ್ಸ ನೀವು ಇನ್ನೊಂದು adsense ಅಕೌಂಟ್ನ ಕ್ರಿಯೇಟ್ ಮಾಡೋ ಟೈಮ್ನ್ಯಾಗ ಅದು ಆ್ಯಡ್ ಆಗಂಗಿಲ್ಲ ಮತ್ತು ಅದು ತೊಗೊಳಂಗೂ ಇಲ್ಲ ಅದು. ಮತ್ತು ನೀವು ಒಂದು ಅಕಸ್ಮಾತ್ ಅದು ಹಾಕಿದ್ರಪ್ಪ ಅಂದ್ರೆ, ಅಕಸ್ಮಾತ್ ತೊಗೊಂಡ್ರು ನಿಮ್ಮ ಒಂದು ಆ್ಯಡ್ಸೆನ್ಸ್ಗೆ ನಿಮ್ಮ ಒಂದು ಅರ್ನಿಂಗ್ಸ್ ಅನ್ನೋದು ಕರೆಕ್ಟಾಗಿ ಕಲೆಕ್ಟ್ ಆಗೋ ವಿತ್ಡ್ರಾ ಆಗೋದಿಲ್ಲ. ಸೊ ಫ್ರೆಂಡ್ಸ್, ನೀವು ಒಂದು ಯೂಟ್ಯೂಬ್ಗೆ ಲಿಂಕ್ ಕೊಡೋ ಟೈಮ್ನಾಗ ಆದಷ್ಟು ಭಾಳ ಸಲ ಕೇರ್ಫುಲ್ಲಿ ಯೂಸ್ ಮಾಡಿರಿ. ಈ ಒಂದು adsense ಅಕೌಂಟ್ನ ನೀವು ಹೊಸ್ದಾಗಿ ಕ್ರಿಯೇಟ್ ಮಾಡೋದಾಗಿದ್ರಪ್ಪ ಅಂದ್ರೆ ಅಡ್ರೆಸ್ನ ಒಂದೇ ಕೊಡಿರಿ, ಬೇರೆ ಬೇರೆ ಕೊಡಿರಿ. ಸೊ ಫ್ರೆಂಡ್ಸ್, ಇನ್ನೊಂದು ಡೌಟ್ ಇರ್ತೈತೆ ಎಲ್ಲರಿಗೂ. ನಾವು ಈಗ ಒಂದು ಇಮೇಲ್ I D main ನನ್ನ ಒಂದು ಯೂಟ್ಯೂಬ್ ಚಾನಲ್ ಲಿಂಕ್ ಇತ್ತಲ್ಲ, ಆ ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಕೊಟ್ಟಂಥ ಇಮೇಲ್ I ಡಿನ ನಾನು ಒಂದು ಇಮೇಲ್ I D ಇಟ್ಕೊಂಡು adsense ಅಕೌಂಟ್ನ ಕ್ರಿಯೇಟ್ ಮಾಡಿ ಅಂತೇಳಿ ಭಾಳ ಮಂದಿ ಕಮೆಂಟ್ ಮಾಡ್ತಾರೆ. ಸೊ ಫ್ರೆಂಡ್ಸ್, ನೀವು adsense ಅಕೌಂಟ್ನ ಕ್ರಿಯೇಟ್ ಮಾಡ್ಬೇಕಂತೇಳಿ ಅಕ್ಯುರೇಟ್ ಯೂಟ್ಯೂಬ್ದವರು ಇದನ್ನ ಹೇಳಿಲ್ಲ. ಇದ ಇಮೇಲ್ I D ಮುಖಾಂತರ ನೀವು ಒಂದು adsense ಅಕೌಂಟ್ನ ಕ್ರಿಯೇಟ್ ಮಾಡಿರಿ ಅಂತೇಳಿ ಎಲ್ಲೂ ಹೇಳ್ಕೊಂತಿಲ್ಲ. ನೀವು ಬೇರೆ ಬೇರೆ adsense ಅಕೌಂಟ್ನ ನೀವು ಲಿಂಕ್ ಕೊಡ್ಬೋದು ನೀವು ಒಂದು ಚಾನಲ್ಗೆ. ಮಾನಿಟೈಸೇಷನ್ ಆನ್ ಆದ್ಮೇಲೆ ನೀವು ಇದನ್ನು ಕೊಡ್ರಿ ಅಂತೇಳಿ ಹೇಳಂಗಿಲ್ಲ ಅವ್ರು. ಒಟ್ಟು ಏನು adsense ಅಕೌಂಟ್ನ ಲಿಂಕ್ ಕೊಡ್ರಿ ಅಂತೇಳಿ ಹೇಳ್ತಾರೆ. ನೀವು ಹೊಸ್ದಾಗಿ ಕ್ರಿಯೇಟ್ ಮಾಡ್ತೀನಂದ್ರೆ ಸೊ ಫ್ರೆಂಡ್ಸ್, ನೀವು ಹಿಂಗೂ ಮಾಡ್ಬೋದು. ಯಾವ ಥರ ಅಂದ್ರೆ, ಈಗ ನಿಮ್ದೊಂದು adsense ಅಕೌಂಟ್ನ ನೀವು ಡಿಲೀಟ್ ಮಾಡಿದರೆ ಆಗ್ಬೇಡ್ರಿ, ಅದಕ್ಕೆ ಕೊಟ್ಟಂಥ ಅಡ್ರೆಸ್ನ ನೀವು ಕೊಡ್ಬೋದು. ಯಾವಾಗ ಕೊಡ್ಬೋದಪ್ಪ ಅಂದ್ರೆ ಬೇರೆ ಒಂದು ಇಮೇಲ್ I ಡಿಗೆ ನೀವು adsense ಅಕೌಂಟ್ನ ಕ್ರಿಯೇಟ್ ಮಾಡ್ಕೊಂಡು ಆ ಒಂದು ಆ್ಯಡ್ಸೆನ್ಸ್ನ್ಯಾಗ ನೀವು ಮೊದಲು ಕೊಟ್ಟಂಥ ಅಡ್ರೆಸ್ನ ಕೊಟ್ಟು ಅದನ್ನು ಡಿಲೀಟ್ ಮಾಡಿದ ಮೇಲೆ ಅದೇ ಅಡ್ರೆಸ್ನ ನೀವು ಕೊಟ್ಟ ಕೇಸಿಂದ ನೀವು ಯೂಟ್ಯೂಬಿಗೆ ಲಿಂಕ್ ಕೊಡ್ಬೋದು. ಸೊ ಫ್ರೆಂಡ್ಸ್, ಇನ್ನೊಂದು ಸಲ ಕ್ಲಾರಿಟಿ ಕೊಡ್ತೀನಿ ಕೇಳಿರಿ. ಈಗ ನೀವು adsense ಅಕೌಂಟ್ನ ಡಿಲೀಟ್ ಮಾಡಿರ್ತೀರಿ. ಆ ಡಿಲೀಟ್ ಮಾಡಿದ adsense ಅಕೌಂಟ್ನ ಅದರೊಳಗಿರುವಂಥ ಅಡ್ರೆಸ್ನ ನೀವು ಮೂರು ತಿಂಗಳು ಬಿಟ್ಟು ಹೊಸ ಒಂದು ಇಮೇಲ್ I D, ಹೊಸ ಒಂದು adsense ಅಕೌಂಟ್ನ ಕ್ರಿಯೇಟ್ ಮಾಡಿರ್ತೀರಲ್ಲ, ಅಲ್ಲಿ ನೀವು ಈ ಒಂದು ಅಡ್ರೆಸ್ನ ಹಾಕಿದ ಮ್ಯಾಲ್ತ ಆ ಒಂದು ಅಡ್ರೆಸ್ ಮುಖಾಂತರ ನೀವು ಯೂಟ್ಯೂಬ್ಗೆ ಲಿಂಕ್ ಕೊಡ್ಬೋದು. ಸೊ ಫ್ರೆಂಡ್ಸ್, ಯೂಟ್ಯೂಬ್ಗೆ ಲಿಂಕ್ ಕೊಟ್ಟ ಮ್ಯಾಲ್ತ ನೀವು ಮತ್ತೆ ನೀವು ಚೇಂಜ್ ಮಾಡ್ಬೋದು ಅಂತೇಳಿ ನಾನು ಕೇಳ್ಬೋದು. ಚೇಂಜ್ ಮಾಡ್ಬೋದು. ಆದ್ರೆ ಮೊದಲು ಹೆಂಗಿತ್ತಪ್ಪ ಅಂದ್ರೆ ಅಡ್ರೆಸ್ ನೀವು ನೀವು ಏನು ನೀವು adsense ಅಕೌಂಟ್ನ ನೀವು ಚೇಂಜ್ ಮಾಡ್ಬೇಕಂದ್ರೆ ಅದಕ್ಕೆ ಲಿಮಿಟ್ ಇರ್ತಿದ್ದಿಲ್ಲ. ಈಗ ಅದಕ್ಕೆ ಲಿಮಿಟ್ ಐತೆ, ಹದಿನೈದು ದಿನ ಅಥವಾ ಅಟ್ಲೀಸ್ಟ್ ಒಂದು ತಿಂಗಳು. ನೀವು adsense ಅಕೌಂಟ್ನ ಚೇಂಜ್ ಮಾಡಿದ ಮೇಲೆ ಮತ್ತು ನೀವು ತಿರ್ಗಾ ಚೇಂಜ್ ಮಾಡ್ತಂದ್ರೆ ಕೆಲಸ ಇಲ್ಲ, ಪರ್ಮನೆಂಟಾಗಿ ಕೂತು ಬಿಡ್ತೈತೆ ಅದು. ಈಗ ನೀವು adsense ಅಕೌಂಟ್ನ ಪದೇ ಪದೇ ಚೇಂಜ್ ಮಾಡೋಕೆ ಹೋಗಬೇಡ್ರಿ. ಯೂಟ್ಯೂಬಿಗೆ ಏನು ಕೊಟ್ಟಿರ್ತಿರಲ್ಲ ಆ್ಯಡ್ಸೆನ್ಸ್ನ, ಅದೇ adsense ಅಕೌಂಟ್ನ ನೀವು ಕಂಟಿನ್ಯೂ ಕ್ಯಾರಿ ಕ್ಯಾರಿ ಆನ್ ಮಾಡಿರಿ. ಸೊ ಫ್ರೆಂಡ್ಸ್, ಇದಾಗಿತ್ತು adsense ಬಗ್ಗೆ ಒಂದು ಅಪ್ಡೇಟ್. ಈ ಒಂದು ಅಪ್ಡೇಟ್ನ ಮಾಡ್ಬೇಕು ಅನ್ನಿಸ್ತಿ ಮಾಡೀನಿ. ಮತ್ತು ಇನ್ನೂ ಒಂದು ಅಪ್ಡೇಟ್ನ adsense ಬಗ್ಗೆ ಒಂದು ಅಪ್ಡೇಟ್ ಕೊಟ್ಟನು, ಆ ಒಂದು ವಿಡಿಯೋನ I card ಹಾಕಿರ್ತನು, I ಕಾರ್ಡ್ನ್ಯಾಗ ನೋಡ್ಕೊರಿ. ಅದು ಕೂಡ ಇಂಪಾರ್ಟೆಂಟ್ ಆಗಿರುವಂಥ ಅಪ್ಡೇಟ, ಅದಕ್ಕೂ ಕೂಡ ನೆಗ್ಲೆಕ್ಟ್ ಮಾಡೋಕೆ ಹೋಗಬೇಡ್ರಿ. ಸೊ ಫ್ರೆಂಡ್ಸ್, ಮತ್ತು ನೀವು ಮುಂದಿನ ಒಂದು ಟಾಪಿಕ್ನಾಗ ಭೇಟಿ ಹಾಕೋನು. ಅಲ್ಲಿವರೆಗೂ ಟಾಟಾ.